ಅಂಗೈಯಗಲ ಜಾಗ ಸಾಕು ಆಯಾಗಿರಕ್ಕೆ. ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು.
ಕನ್ನಡ ಕುಲಕೋಟಿಗೆ ನನ್ನ ಡಾಕ್ಟರ್ ಕರಾಟೆಮ್ಮ ಶ್ರೀನಾಥ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ನನಗೆ ಬಹಳ ಹೆಮ್ಮೆ ಇದೆ. ನಮ್ಮ ಶ್ರೀ ಯಜಮಾನ ಕಂಬೈನ್ಸ್ನ ವತಿಯಿಂದ ಶ್ರೀಮತಿ ಸರಸ್ವತಿ ಅವರ ಒಂದು ನಿರ್ಮಾಣದಲ್ಲಿ, ಕಾರ್ತಿಕ್ ರಾಮ್ ಅವರ ನಿರ್ದೇಶನದಲ್ಲಿ, ಮೈಸೂರು ಸೋಮು ಅವರ DOP ಅವರ ಒಂದು ಛಾಯಾಗ್ರಹಣದಲ್ಲಿ ಹಲವಾರು ಪ್ರಯತ್ನಗಳನ್ನು ಮಾಡಬೇಕು ಅಂತ ಸುಮಾರು ಕನಸುಗಳನ್ನು ಕಟ್ಟಿದ್ವಿ. ನಿಜವಾಗ್ಲೂ ಅದು ನನಸಾಗಿದೆ ಅಂತಲೇ ಹೇಳ್ಬೋದು. ನಾವೇನು ಪಾತ್ರ ಅಷ್ಟೊಂದು ಕಲ್ತಿದ್ದೀವಿ ಅಂತಲೇ ಏನಿಲ್ಲ. ನಮಗೆ ಕಲಿಸ್ಕೊಟ್ಟು ಡೈರೆಕ್ಟ್ರ್ ಏನು ಹೇಳ್ತಾಯಿದ್ರು ಅದನ್ನೇ ಮಾಡ್ತಾಯಿದ್ವಿ. ಆವಾಗ ಕರೋನಾ ಸಮಯದಲ್ಲಿ ಇದು ಚಿತ್ರೀಕರಣ ಆಗಿದ್ದು, ತದನಂತರ ಮುಂದುವರೆದು ಭಾಗಗಳನ್ನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಇವಾಗ ಯುವಕರು ಮಾತಾಡಿದ್ರು, ಮನೋಜ್ ಅವರಾಗ್ಬೋದು ಅಥವಾ ಸರಸ್ವತಿ ಶ್ರೀನಾಥ್ ಅವರಾಗ್ಬೋದು, ಅವರೆಲ್ಲ ನಿರ್ಮಾಣದಲ್ಲಿ ಮತ್ತು ವ್ಯಾಘ್ರ ರೂಪಂ ಅಂತ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಎಲ್ಲರೂ ಕೈ ಜೋಡಿಸ್ತಾರೆ ಅಂತ ಅಂದ್ಕೊಂಡಿದ್ದೀವಿ ಸರ್. ನಾನು ನಟನೆ ಮಾಡಿದ್ದೀನಿ ಅಂತ ಏನು ಹೇಳೋಕ್ಕೋಗಲ್ಲ, ಒಂದು ಒಳ್ಳೆ ಮೆಸೇಜ್ ಇರಬಹುದು ಅಂತ ಅನಿಸ್ತಾ ಇದೆ ಸರ್. ಅದರಲ್ಲಿ ಪ್ಲ್ಯಾನ್ ಮಾಡಿದ್ವಿ. ನಮಗೆ ಕಾರ್ತಿಕ್ ಅವರು ಅವಾಗ ಸಹ ನಿರ್ದೇಶಕರಾಗಿ ನಮಗೆ ಪರಿಚಯ ಆದರು. ಒಂದು ಮೂವಿಯಲ್ಲಿ ನಾವು ಗರಡಿ ಸಿನಿಮಾ ಮಾಡಬೇಕಾಗಿತ್ತು, ಅದು ಕಾರಣಾಂತರದಿಂದ ನಿಂತೋಯ್ತು. ಅದರ ನಂತರ ಅವರೇ ಹೇಳಿದ್ರು, ಇಲ್ಲ ಅಪ್ಪಾಜಿ, ನಾನು ನೀವು ಒಂದು ಶ್ರೀ ಯಜಮಾನ ಕಂಬೈನ್ಸ್ ಅಂತ ಒಂದು ನಿರ್ಮಾಣ ಮಾಡೋಣ, ಡೈರೆಕ್ಟ್ರು ಅಥವಾ ಪ್ರೊಡ್ಯೂಸರ್ ಅಂದರೆ ತಂದೆ ಮಗನ ಥರ ಒಂದು ಬಾಂಧವ್ಯದಲ್ಲಿ ನಾವು ಒಂದು ತಂಡ ಕಟ್ಟೋಣ. ಆ ತಂಡ ದಂಡ ಕಟ್ಟೋದಾಗಬಾರ್ದು, ಒಂದು ನಾವು ಜನರಿಗೆ ಏನಾದರೂ ಒಂದು ಸಂದೇಶವನ್ನು ನೀಡುವಂತಹ, ನಮ್ಮ ಸಿನಿಮಾದಲ್ಲಿ ಎಲ್ಲೂ ಏನು ಹೇಳ್ತಾರೆ, ಅವ್ಯಾಚ್ಯ ಶಬ್ದಗಳಾಗ್ಬೋದು, ಸಂಭಾಷಣೆಗಳಾಗ್ಬೋದು ಅಥವಾ ಸನ್ನಿವೇಶಗಳಾಗ್ಬೋದು, ಆ ಥರದ್ದೆಲ್ಲ ಏನೂ ಇಲ್ದಿರ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಆ ಥರದ ಒಂದು ಸಿನಿಮಾಗಳನ್ನು ಕೊಡೋಣ ಅಂತ ನಮ್ಮ ಭಾವನೆ. ಅದಕ್ಕೋಸ್ಕರ ಆ ತಂಡ ಕಟ್ಟಕ್ಕೆ ಸುಮಾರು ಗೊತ್ತಿರುತ್ತಲ್ಲ ಸರ್ ನಿಮಗೆಲ್ಲರೂ, ಬರ್ತೀವಿ ಅಂತ ಹೇಳ್ತಾರೆ, ಸೇರ್ತೀವಿ ಅಂತ ಹೇಳ್ತಾರೆ, ಆಮೇಲೆಲ್ಲ ಅವ್ರವ್ರ ಕೆಲಸ ಆಗ್ದಂಗೆ ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ನಾನು, ಕಾರ್ತಿಕ್ ಅವರು, ನಮ್ಮ ಹೇಳಿದ್ರಲ್ಲ ಸೋಮು ಅವರು 5 ಸಿನಿಮಾಗಳಲ್ಲಿ ಜೊತೇಲಿ ಕೆಲಸ ಮಾಡಿದ್ದಾರೆ ಅವರು. ನಮ್ಮ ಬ್ಯಾನರಲ್ಲಿ 2-3ನೇ ಸಿನಿಮಾ ಇದು. ಸೊ ನಮಗೆಲ್ಲ ಬಹಳ ಹೆಮ್ಮೆನೂ ಇದೆ ಸರ್. ಈಗ ನಿಧಾನಕ್ಕೆ ಆಗುತ್ತೆ, ಯಶಸ್ಸು ಬರ್ತಾ ಇದ್ದಂಗೆ ತಂಡ ಆಟೋಮೆಟಿಕ್ಕಾಗಿ ಬಂದು ಸೇರ್ಕೋತಾರೆ ಸರ್. ಮಂಡ್ಯ ವಿಭಾಗದಲ್ಲಿ ಶೂಟ್ ಮಾಡಿದ್ವಿ, ಮಂಡ್ಯ ಮತ್ತು ಬೆಂಗಳೂರು ಅಲ್ಲಿ ಶುರು ಮಾಡಿದ್ವಿ. ಚೆನ್ನಾಗಿ ಇದಾಯ್ತು ಸರ್. ಒಂದು 10 ದಿವಸಗಳ ಚಿತ್ರೀಕರಣ ಆಯಿತು. ತುಂಬಾ ಕಷ್ಟ ಆಯಿತು, ಯಾವ್ದು ತೆಗಿಬೇಕು ಯಾವ್ದು ಹಾಕಬೇಕು ಅಂತ ಎಡಿಟರ್ ಅವರು ತುಂಬ ಕಷ್ಟಪಟ್ಟರು. ಸುಮಾರು ಒಂದು ವಾರಗಳಿಂದ ನಮ್ಮ ಕಾರ್ತಿಕ್ ಅವರು ಹಾಗೂ ಅಭಿಷೇಕ್ ಅವರು ಈ 10 ದಿವಸ ಏನು ಅಂತಂದರೆ ಇನ್ಕ್ಲೂಡಿಂಗ್ ಶೂಟಿಂಗಿಂದ ಹಿಡಿದು ಎಲ್ಲ ಪ್ರೀ ಪ್ರೊಡಕ್ಷನ್ನು, ಪೋಸ್ಟ್ ಪ್ರೊಡಕ್ಷನ್ನು ಎಲ್ಲ ಸೇರಿ ಹೇಳ್ತಾ ಇದ್ದೀನಿ ನಾನು. 5 ದಿವಸ ಶೂಟಿಂಗ್ ಆಗಿರುತ್ತೆ, ಮಿಕ್ಕಿದ್ದಿನ 5 ದಿವಸ ಪ್ರೀ ಪ್ರೊಡಕ್ಷನ್ನು, ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ನೋಡ್ಕೊಳ್ಳೋದು ಎಲ್ಲ ಕೆಲಸ ಇದ್ದೇ ಇರುತ್ತಲ್ಲ. ಎಲ್ಲ ಕಾರ್ತಿಕ್ ಅವರೇ ಇದ್ರ ಜವಾಬ್ದಾರಿ, ಏನೇ ಗೆದ್ದರೂ ಕೂಡ ಇದು ಅವರಿಗೆ ಸೇರಬೇಕಾದಂಥದ್ದು. ಹೌದು ಸರ್, ಇದನ್ನು ಎಂಟರ್ಟೈನ್ಮೆಂಟ್ ಜೊತೆಯಲ್ಲಿ ಸಂದೇಶಾತ್ಮಕವಾದಂತಹ ಒಂದು ರಿಯಾಲಿಟಿ ಇರುವಂಥದ್ದು ಈ ವ್ಯಾಘ್ರ ರೂಪಂ ಅಂತ ನೆಕ್ಸ್ಟು ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದು ಹುಲಿ ವೇಷದ ಒಂದು ವಿಷಯ.
ಅದು ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ. ನಮ್ಮ ಕಾರ್ತಿಕ್ ಅವರು ಆಲ್ರೆಡಿ ಒಂದು ಒನ್ಲೈನ್ ಸ್ಟೋರಿ ಹೇಳಿದ್ದಾರೆ ನನಗೆ. ಅದು ನಿಜವಾಗ್ಲೂ ಅದ್ಭುತ ಯಶಸ್ಸು ಕಾಣುತ್ತೆ ಅಂತ ಒಂದು ಅಭಿಪ್ರಾಯ ಇದೆ ಸರ್. ಹಾಕಿದ್ದೀವಿ ಆಲ್ರೆಡಿ, ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಅದೇ ಇವಾಗ ನಾನು ಹೇಳ್ದೆ, ಮನೋಜ್ ಸಾರ್ ಅವರಾಗ್ಬೋದು ಅಥವಾ ಸರಸ್ವತಿ ಮೇಡಮ್ ಅವರಾಗ್ಬೋದು ಅಥವಾ ಇನ್ನೂ 100 ನಿರ್ಮಾಪಕರು, ಅಂದರೆ ಒಬ್ಬರೇ ನಿರ್ಮಾಪಕರಲ್ಲ, ಇದು 100 ಜನ ಸೇರಿದ್ರೆ ಒಂದು ಯಜಮಾನ ಕಂಬೈನ್ಸ್ ಅಂತ ಮಾಡೋ ಥರ 100 ಜನನೂ ಇದಕ್ಕೆ ಬಂಡವಾಳ ಹಾಕ್ತಾ ಇದ್ದಾರೆ. ಅದು ಮಾತುಕತೆಯಲ್ಲಿದೆ ಸರ್. ಅದಾಗಿ ನಿಮ್ಗೆ ಫೈನಲ್ ಆದಮೇಲೆ ನಾನು ಮತ್ತೆ ನಿಮಗೆ ಪ್ರೆಸ್ ಮೀಟಲ್ಲಿ ಕರೆದು ಎಲ್ಲ ವಿಷಯಗಳನ್ನು ಹೇಳ್ತೀನಿ ಸರ್.
ಈ ವಿಡಿಯೋ ಮುಖಾಂತರ ನೀವು ನಿಮ್ಮ ತಂಡಕ್ಕಾಗಿರ್ಬೋದು, ವೀಕ್ಷಕ ಪ್ರೇಕ್ಷಕರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಪ್ರೇಕ್ಷಕ ಮಹಾಪ್ರಭುಗಳು ಯಾವತ್ತಿದ್ರೂ ಒಳ್ಳೊಳ್ಳೆ ಚಲನಚಿತ್ರಗಳನ್ನು, ಒಳ್ಳೊಳ್ಳೆ ಒಂದು ಸಂದೇಶ ಇರುವಂಥದ್ದನ್ನು, ಒಳ್ಳೆ ಸಾಧನೆ ಮಾಡೋರನ್ನ ಮುಂದೆ ತೊಗೊಂಡು ಬರ್ತಾರೆ. ನಮ್ಮ ತಂಡ ಏನಿದ್ರೂ ಆ ತಂಡವನ್ನು ಕಟ್ಟಿರುವಂತಹ ನಾನಾಗ್ಬೋದು ಅಥವಾ ಕಾರ್ತಿಕ್ ಅವರಾಗ್ಬೋದು, ಜೊತೇಲಿರಿ, ಸೋಲು ಬರುತ್ತೆ, ನಾಳೆ ಗೆಲುವು ಇದ್ದೇ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಜೊತೇಲಿರಬೇಕು ಅನ್ನೋದು ಒಂದೇ ಅಷ್ಟೇ ಸರ್. ಇಲ್ಲ ಸರ್, ಹೆಮ್ಮೆ ಆಗುತ್ತೆ. ಇದು ಅವರ ಒಂದು ಎರಡನೇ ಸಿನಿಮಾ ಕನವರಿಕೆ ಅಂತ ಒಂದು ಸಿನಿಮಾದಲ್ಲಿ ಕೂಡ ನನ್ನ ಒಳ್ಳೆ ಗುರುವಾಗಿ, ದೇವರಾಗಿ ಕೂಡ ನನ್ನ ತೋರಿಸಿದಂತಹ ಮಹಾನುಭಾವ ಅವರು. ಏಕೆಂದರೆ ಆ ಅನ್ನದ ಬಗ್ಗೆ ಆಗ್ಬೋದು ಅಥವಾ ಸಂಬಂಧದ ಬಗ್ಗೆ ಆಗ್ಬೋದು, ಗುರು ಶಿಷ್ಯರ ಸಂಬಂಧದ ಬಗ್ಗೆ ಆಗ್ಬೋದು, ಅದರದ್ದೆಲ್ಲ ಕನವರ್ಕೆ ಅನ್ನೋ ಒಂದು ಒಳ್ಳೆ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಹಾಗೆ ನಮ್ಮ ನಿರ್ದೇಶಕರು ನುಡಿಮುತ್ತು ಅನ್ನೋ ಒಂದು ಪ್ರಶಸ್ತಿ ಬರಿತ ರಾಷ್ಟ್ರ, ಇವಾಗೇನು ರಾಜ್ಯ ಪ್ರಶಸ್ತಿ ಏನೋ ಬಂದಿದೆ ಅದಕ್ಕೆ, ಅದೆಲ್ಲನೂ ನಿರ್ದೇಶಕರು ಅಷ್ಟು ಕಷ್ಟಪಡ್ತಾರೆ ಅವರು. ಒಳ್ಳೆ ಸಬ್ಜೆಕ್ಟ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಸರ್.
ಶಂಬ ಸಿನಿಮಾ ಇವತ್ತಿನ ದಿನಮಾನಗಳಲ್ಲಿ ನಡೀತಾ ಇರುವ ಈ ಅತ್ಯಾಚಾರದ ಒಂದು ಕರಾಳ ಮುಖವನ್ನು ಎತ್ತಿ ತೋರಿಸುವಂಥದ್ದಾಗಿದೆ. ಈ ಶ್ರೀನಾಥ್ ಅವರು ಮತ್ತು ಹಾಗೂ ಕಾರ್ತಿಕ್ ಅವರು ಇಂಥ ಸಿನಿಮಾಗಳನ್ನ ಇನ್ನೂ ಹೆಚ್ಚಿನ ಸ್ತರದಲ್ಲಿ ತರಲಿ ಅಂಥೇಳಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಮೇಲಾಗಿ ಇದರಲ್ಲಿ ಎಂಟರ್ಟೈನ್ಮೆಂಟ್ ಇಲ್ಲ ಅನ್ನುವಂಥದ್ದೊಂದು ಬಂತು ಮಾತು. ಆದರೆ ಎಂಟರ್ಟೈನ್ಮೆಂಟ್ ಇವತ್ತಿನ ಜನಮಾನಕ್ಕೆ, ಇವತ್ತಿನ ಜನಾಂಗಕ್ಕೆ ಅದು ಬೇಕಾಗೇ ಇಲ್ಲ. ಯಾಕಂದರೆ ಈ ಎಂಟರ್ಟೈನ್ಮೆಂಟ್ನಿಂದನೇ ಕನ್ನಡದ ಸಿನಿಮಾ ರಂಗ ಹಾಳಾಗಿ ಹೋಗಿದೆ. ಆ ದೃಷ್ಟಿಯಿಂದ ವಸ್ತುಸ್ಥಿತಿ, ಕಥಾಸ್ಥಿತಿಗೆ ಅನುಗುಣವಾಗಿ ಮತ್ತು ಕ್ರೈಮ್ ಬ್ಯಾಕ್ಗ್ರೌಂಡ್ ಏನಿದೆ ಅದಕ್ಕೆ ಮಾತ್ರ ಅನುಗುಣವಾಗಿ ಯಾವುದು ಸಿನಿಮಾ ಬರ್ತದೆ, ಈ ಥರ ಶಂಬದಂಥ ಶಾರ್ಟ್ ಸಿನಿಮಾ ಯಾವುದು ಬರ್ತದೋ ಅಂಥ ಸಿನಿಮಾಗಳು ಸಕ್ಸಸ್ ಆಗ್ತವೆ. ಇನ್ನೂ ಈ ಶಂಬದಂಥ ಸಿನಿಮಾಗಳು ಹೆಚ್ಚಿಗೆ ಮೂಡಿ ಬರಲಿ ಅಂತೇಳಿ ಆಶೀರ್ವದಿಸಿ. ಇವತ್ತಿನ ಯುವಕರಿಗೆ ಹೇಳುವುದೆಲ್ಲ ಮುಗಿದು ಹೋಗಿದೆ, ಈಗ ಆಚರಣೆ ಮಾತ್ರ ಉಳಿದಿದೆ. ಆಚರಣೆ ಹೇಗಿರಬೇಕು ಅಂತಂದ್ರೆ ಇಂಥದ್ದನ್ನು ನೋಡಿ ಯಾವುದು ತಪ್ಪು ಅನ್ನೋದನ್ನು ಮನಗಂಡು ಆ ದೃಷ್ಟಿಯಿಂದ ತಪ್ಪಾದದ್ದನ್ನು ದೂರ ಇರಿಸಿ ಒಳ್ಳೆಯದರಲ್ಲಿ ಮುನ್ನಡೆಯಬೇಕು ಇವತ್ತಿನ ಯುವ ಜನಾಂಗ ಅಂತೇಳಿ ನನ್ನ ಈ ಸೂಚನೆಗಳನ್ನ ನೀಡ್ತಾ ಇದ್ದೀನಿ. ಯುವಕರ ತಂದೆ ತಾಯಿಗಳು ತಮ್ಮ ಸಂಸ್ಕಾರವನ್ನು ಎರೀಬೇಕಾಗ್ತದೆ. ಆ ಸಂಸ್ಕಾರ ತಂದೆ ಮತ್ತು ತಾಯಿಯನ್ನು ಯಾರು ಅನುಕರಣೆ ಮಾಡ್ತಾರೆ ಅವ್ರು ಮಾತ್ರ ಈ ಸಮಾಜವನ್ನು ಸರಿ ದಾರಿಗೆ ತರಲಿಕ್ಕೆ ಸಾಧ್ಯ ವಿನಃ ಬೇರೆ ಯಾರೋ ಹಾದು ಹೋಗು ದಾಸಯ್ಯ ಹೇಳೋದ್ರಿಂದ ಅಥವಾ ಆಕಸ್ಮಿಕ ಕೆಲವು ಸಂದರ್ಭದಲ್ಲಿ ಪೊಲೀಸರು ಗೈಡ್ ಮಾಡೋದ್ರಿಂದ ಇದು ಆಗೋದಿಲ್ಲ. ಏನೇ ಇದ್ರೂ ಕೂಡ ಕಾನೂನಿನ ಬದ್ಧತೆ ಹಾಗೂ ತಂದೆ ತಾಯಿಗಳ ಸಂಸ್ಕಾರ ಮಾತ್ರ ಈ ಯುವಕರನ್ನು ಸರಿದಾರಿಗೆ ತರಬಹುದು ಅಂತ ನನ್ನ ಅನಿಸಿಕೆ.
ಸರ್, ನನ್ನ ಸಿನಿಮಾ ಇದು 5 ವರ್ಷದಲ್ಲಿ ನಾವು ಶೂಟ್ ಮಾಡಿದ್ದು. ಅದಾದಮೇಲೆ ನಾನು 4 ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ. ಒಂದು ನುಡಿಮುತ್ತು ಅನ್ನೋ ಸಿನಿಮಾ ಎಲ್ಲ ತುಂಬ ಕಡೆ ಒಂದು 15, 16 ಜಾಗದಲ್ಲಿ ಅವಾರ್ಡ್ಗಳು ತಗೊಂಡಿದ್ದೆ. ಇವಾಗ ಬೆಂಗಳೂರು ಅವಾರ್ಡ್ ಕೂಡ ಸಿಕ್ಕಿದೆ ಅದಕ್ಕೆ. ಅದಾದಮೇಲೆ ಕನವರಿಕೆ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದೆಲ್ಲ ಆದಮೇಲೆ ಇವಾಗ ಸ್ವಯಂಭೂ ಅಂತ ಒಂದು ಸಿನಿಮಾ ಕೂಡ ರೆಡಿಯಾಗಿದೆ. ಅದು ದೊಡ್ಡ ಬಿಗ್ ಬಜೆಟಲ್ಲೇ ಇದೆ ಮೂವಿ ಎಲ್ಲ. ಈ 3 ಸಿನಿಮಾನೂ ಬಿಗ್ ಬಜೆಟ್ ಆಗಿದೆ. ಆದರೆ ಇದೊಂದು ನನಗೆ ತುಂಬ ದಿನದಿಂದ ಸುಮ್ಮನೆ ಮಾಡಿ ಇಟ್ಬಿಟ್ಟಿದ್ದೀವಿ ಅನ್ನೋ ಒಂದು ಫೀಲ್ ಇತ್ತು. ಯಾಕೆಂದರೆ ಆ ಕಾರಣಗಳಿಂದ ಶ್ರೀ ಯಜಮಾನ ಕಂಬೈನ್ಸ್ ಸ್ವಲ್ಪ ಅವ್ರದ್ದು ಏನೋ ಸಮಸ್ಯೆಗಳು, ಪರ್ಸ್ನಲ್ ಇಶ್ಯೂ ಅದೆಲ್ಲ ಆಗಿ ಪಾಪ ಅವ್ರು ಸೈಲೆಂಟ್ ಆಗಿದ್ದರು. ಮತ್ತೆ ನಾವು ಅದನ್ನು ಮಾಡೋಣ ಅಂತ ಹೇಳಿ ನನ್ನ ಹತ್ರ ಪ್ರೇರಣೆ ತುಂಬಿದ್ರು. ಮತ್ತು ನಾನು ಅದು ಬಂದು ಮತ್ತು ಅದನ್ನು ರೆಡಿ ಮಾಡಿಸಿ ಇವಾಗ ಅದನ್ನು ಹೊರಗಡೆ ಹಾಕ್ತಿದ್ದೀನಿ. ನೆಕ್ಸ್ಟು ನಾನು ಮತ್ತು ನಮ್ಮ ಅಪ್ಪ ಅಂತಲೇ ಕರಿತೀನಿ ಅವ್ರನ್ನ, ಶ್ರೀನಾಥ್ ಸರ್ನ, ಇಬ್ಬರೂ ಅಪ್ಪ ಮಗನಾಗೇ ವರ್ಷಕ್ಕೆ 2-3 ಸಿನಿಮಾ ನಾವು ಹೊರಗಡೆ ಕೊಡ್ತೀವಿ, ಕೊಟ್ಟೇ ಕೊಡ್ತೀವಿ. ಅದು ಶ್ರೀ ಯಜಮಾನ ಕಂಬೈನ್ಸಿಂದ ಬರಲಿ ಅಂತ ನನ್ನ ಆಸೆ ಇದೆ ಅಷ್ಟೇ ಸರ್. ನನಗೆ ಅದೇನಂದರೆ ಎಲ್ಲರಿಗೂ ಒಳ್ಳೇದಾಗಬೇಕು. ಮತ್ತು ಮೈಸೂರು ಸೋಮು DOP ಅಂತ ಅವರು ನನ್ನ ಜೊತೇಲಿ 5 ಸಿನಿಮಾಗಳು ಪೂರ್ತಿ ಅವರು ವರ್ಕ್ ಮಾಡಿದ್ದಾರೆ. ಅವರು DOP ಅಂದರೆ ನಮ್ಮಿಬ್ಬರು ಸ್ನೇಹ ಒಂಥರ ತುಂಬ ಆತ್ಮೀಯತೆ ಆಗಿದೆ. ಅದರಿಂದ ನಾವು ಅವರು ಒಂದು ಒಟ್ಟಿಗೆ ಮಾಡೋದ್ರಲ್ಲಿ ನಂಗೆ ತುಂಬ ಖುಷಿ ಇದೆ. ಮುಂದಿನ ಸಿನಿಮಾಗಳಲ್ಲೂ ಕೂಡ ಅವ್ರನ್ನೇ ನಾನು ಕರಿತೀನಿ. ನಮ್ಮ ಅವ್ರ ಬಾಂಧವ್ಯ ಚೆನ್ನಾಗಿರಲಿ ಅಂತ ನಾನು ಒಂದು ಸ್ವಲ್ಪ ಆಸೆ ಪಡ್ತೇನೆ. ಮತ್ತು ನಮ್ಮ ಶ್ರೀ ಯಜಮಾನ ಕಂಬೈನ್ಸಿಂದ ನಮ್ಮಮ್ಮ ಶ್ರೀ ಸರಸ್ವತಿ ಶ್ರೀನಾಥ್ ಅಂದ್ಬಿಟ್ಟು ಅವರು ನನ್ನ ಅಮ್ಮ ಅಂತಲೇ ಅವ್ರನ್ನ ಕರೆಯೋದು. ಅವ್ರ ನಿರ್ಮಾಣದಲ್ಲೇ ಇವೆಲ್ಲ ಮುಂದೆನೂ ಕೂಡ ಬರ್ತಾ ಇರುತ್ತೆ. ಶ್ರೀ ಯಜಮಾನ ಕಂಬೈನ್ಸ್ ಅನ್ನೋದು ಸುಮ್ಮನೆ ನಿಂತಿಲ್ಲ, ಅದು ಹೊರಗಡೆ ಬರ್ತಿದೆ ಅನ್ನೋದಕ್ಕೋಸ್ಕರ ನಾವು ಈ ಪ್ರಯತ್ನ ಮಾಡ್ತೀವಿ. ಮುಂದೆನೂ ಕೂಡ ನಾವು ಸಿನಿಮಾ ಮಾಡ್ತಿರ್ತೀವಿ. ವರ್ಷಕ್ಕೆ 2-3 ಮಾತ್ರ ಸಿನಿಮಾ ಹಾಗೇ ಆಗುತ್ತೆ. ಇದಕ್ಕೆ ಮನೋಜ್ ಬಾಬು ಅನ್ನೋರು ಅವರೊಬ್ಬರು, ಮತ್ತು ಶ್ರೀನಾಥ್ ಸರ್ ಅಂತ, ಮತ್ತು ನಂಬಿರಾಜು, ಈ ಥರ ಎಲ್ಲರೂ ಒಬ್ಬರಿಂದ ಅಲ್ಲ, ಒಂದು ಅಷ್ಟು ಜನದಿಂದ ಸೇರಿ ಒಂದು ಸಿನಿಮಾ ನಿರ್ಮಾಣ ಮಾಡೋಣ ಅಂತ, ಒಂದು ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ವ್ಯಾಘ್ರಂ ರೂಪಂ ಅಂತ ಅದು ಅತಿ ಶೀಘ್ರ ಶೂಟಿಂಗ್ ಆರಂಭ ಮಾಡೋ ಪ್ಲ್ಯಾನ್ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಬರುತ್ತೆ ಸರ್.
ಸರ್, ಏನಿಲ್ಲ ಸರ್, ನನಗೊಂದು ಹೊಸ ಎಕ್ಸ್ಪೀರಿಯೆನ್ಸು. ಏನಕ್ಕೆ ಅಂದರೆ ನಾವು ಎಲ್ಲ ಕಡೆ ಒಂದು ವರ್ಕು ಅಂತ ಹೋದಾಗ ಸೊ ಎಲ್ಲರೂ ನೀವು ಹಿಂದೆ ಏನು ಮಾಡಿದ್ದೀರ ಅದನ್ನು ನೋಡಿಕೊಂಡು ಯಾವುದೇ ನಿರ್ದೇಶಕರಾಗಲಿ ಅಥವಾ ನಿರ್ಮಾಪಕರಾಗಲಿ ಕೆಲಸ ಕೊಡ್ತಾರೆ. ನಮ್ಗೆ ಆ ಪ್ರಶ್ನೆ ಇಲ್ಲಿ ಮೂಡಲಿಲ್ಲ. ಏನಕ್ಕೆ ಅಂದರೆ ನಾನು ಒಬ್ಬ ಸಿನಿಮಾಟೋಗ್ರಾಫರಾಗಿ ಸರ್ ನನಗೊಂದು ಅವಕಾಶ ಬೇಕು ಅಂದಾಗ, ಹೌದಾ ನಿನ್ನಂಥ ಯುವಕರು ಕೊಡದೆ ಇನ್ಯಾರು ಕೊಡೋಣ ಅಂತ ಹಿಂದೆ ಒಂದು ಸೆಕೆಂಡು ಯೋಚನೆ ಮಾಡದೆ ನಮ್ಮ ನಿರ್ದೇಶಕರು ಶ್ರೀಕಾರ್ತಿಕ್ ರಾಮ್ ಸರು ಹಾಗೆ ನಿರ್ಮಾಪಕರಾಗಿರುವಂಥ ಶ್ರೀ ಯಜಮಾನ ಕಂಬೈನ್ಸ್ರವರು ನನಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟರು. ಸೊ ನಾನು ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ನಮಗೆಲ್ಲೋ ಸ್ವಲ್ಪ ಅವ್ರ ಡೈರೆಕ್ಟ್ರು ಅವರು ಪ್ರೊಡ್ಯೂಸರ್ ಅನ್ನೋ ಫೀಲ್ ಇಲ್ಲ, ಒಂದೊಂದು ಒಳ್ಳೆ ಫ್ಯಾಮಿಲಿ ಥರ ಸಿನಿಮಾಗಳು ಮಾಡ್ಕೊ ಹೋಗ್ತಾಯಿದ್ದೀವಿ. ಸೊ Thank you so much Yajamana combines. So ಇದೇ ರೀತಿ ನಮ್ಮ ಜರ್ನಿ ಮುಂದೆ ಹೋಗ್ತಾ ಇರ್ತೇವೆ ಸರ್, ಅಷ್ಟೇ.
ಶಂಬಾ ಒಂದು ಅದ್ಭುತವಾದಂಥ ಕಿರುಚಿತ್ರ, ಒಳ್ಳೆ ಸಾರಾಂಶ ಇರತಕ್ಕಂಥದ್ದು, ಜೊತೆಗೆ ಈಗಿನ ಒಂದು ವಾಸ್ತವದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅತ್ಯಾಚಾರದ ಪ್ರಕರಣದ ಸುತ್ತುವರಿದಂಥ ಒಂದು ಕತೆ. ಈ ಒಂದು ಕಿರುಚಿತ್ರವನ್ನು ಯಜಮಾನ ಕಂಬೈನ್ಸ್ ಆ ಒಂದು ವತಿಯಿಂದ ನಮ್ಮ ಕರಾಟೆ ಶ್ರೀನಾಥ್ ಸರ್ ಹಾಗೂ ಅವರ ಆ ಒಂದು ತಂಡ ಏನಿದೆ ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅದ್ಭುತವಾದಂಥ ಕಿರುಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಇಂಥ ಒಂದು ಒಳ್ಳೆಯ ಚಿತ್ರಗಳು ಮೂಡಿ ಬರಲಿ ಅಂತ ಹೇಳ್ತಾ ಆಶಿಸ್ತೀನಿ, ಹಾರೈಸ್ತೀನಿ.
ಸರ್, ನಿಮ್ಮ ಪ್ರಕಾರ ಇವತ್ತು ಈ ಚಿತ್ರವನ್ನು, ನೀವು ಕಿರುಚಿತ್ರವನ್ನು ನೀವು ವೀಕ್ಷಿಸಿದ್ದೀರಾ, ಇಲ್ಲಿ ನೀವು ಯಾರನ್ನ ಕ್ರೆಡಿಟ್ ಕೊಡಬೇಕು ಅಂತ, ಯಾವ ನಟನೆನ ಕ್ರೆಡಿಟ್ ಕೊಡಬೇಕು ಅಂತ ಇದ್ದೀರಾ ಸರ್?
ಈಗ ಪ್ರತಿಯೊಬ್ಬರೂ ಅದ್ಭುತವಾದಂಥ ಒಂದು ನಟನೆ ಮಾಡಿದ್ದಾರೆ. ಯಾರು ಹೆಚ್ಚು ಯಾರು ಕಮ್ಮಿ ಅನ್ನೋದು ಅಂತ ಏನಿಲ್ಲ, ಎಲ್ಲರೂ ಅದ್ಭುತವಾಗಿ ನಟನೆ ಮಾಡಿರ್ತಕ್ಕಂಥ. ಯಾಕೆಂದರೆ ಕಲೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದನ್ನು ಗುರುತಿಸೋವಂಥ ಒಂದು ನಿಟ್ಟಿನಲ್ಲಿ ನಾವು ಚಿತ್ರಗಳನ್ನು ನೋಡಿದಾಗ ಯಾವ ಪ್ರತಿಭೆ ಯಾರಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಕಂಡುಬರುತ್ತೆ. ಹಾಗಾಗಿ ಈ ಚಿತ್ರದಲ್ಲಿ ನಟಿಸಿರ್ತಕ್ಕಂಥ ಪ್ರತಿಯೊಬ್ಬ ನಟರು ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಯಾವಾಗ ಇನ್ಸ್ಪೆಕ್ಟರ್ ರೋಲ್ ಆಗಿ ಶ್ರೀನಾಥ್ ಅವರು ಬೈಕಲ್ಲಿ ಬಂದರು, ಆ ಟೈಮಲ್ಲಿ ಚಪ್ಪಾಳೆಗಳ ಸುರಿಮಳೆ ಆಯಿತು, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಖಂಡಿತ, ಯಾಕೆಂತಂದರೆ ಅವರಲ್ಲಿ ಒಂದು ಅದ್ಭುತವಾದಂಥ ಕಲೆ ಇದೆ, ಜೊತೆಗೆ ನಟನ ಒಂದು ಚಾಣಾಚಕ್ಯತೆ ಅಂತ ಇದೆ. ಸೊ ಹಾಗಾಗಿ ತುಂಬ ಅದ್ಭುತವಾದಂಥ ಕಲಾವಿದರವರು, ನಟನೆ ಕೂಡ ತುಂಬ ಚೆನ್ನಾಗಿ ಮಾಡ್ತಕ್ಕಂಥ ಅವರಲ್ಲಿ ಕಲೆ ಇದೆ. ಕಲೆ ಆಮೇಲೆ ಪ್ರೋತ್ಸಾಹನೂ ಇದೆ, ಜೊತೆಗೆ ನಟನೆ ಆ ಒಂದು ಎರಡು ಮಾತಿಲ್ಲ, ನಟನೆ ಬಗ್ಗೆ ಎರಡು ಮಾತಿಲ್ಲ. ಅದ್ಭುತವಾದಂಥ ಒಂದು ನಟರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಈ ವಿಡಿಯೋ ಮುಖಾಂತರ ನೀವು ಸಿನಿಮಾ ತಂಡಕ್ಕೆ ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀರಾ?
ನಿಜಕ್ಕೂ ಒಂದು ಒಳ್ಳೆಯ ತಂಡ ಕಟ್ಟಿದ್ದಾರೆ, ಚಿಕ್ಕದಾಗಿ ಚೊಕ್ಕವಾಗಿ ಒಂದು ಒಳ್ಳೆಯ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಇದೇ ತಂಡ ಇನ್ನೂ ಹೆಚ್ಚಿನ ಒಂದು ದೊಡ್ಡ ತಂಡವಾಗಿ ಬೆಳೆದು ಇನ್ನೂ ಒಂದು ದೊಡ್ಡ ದೊಡ್ಡ ಸಿನಿಮಾಗಳನ್ನು ಮುಂದಿನ ದಿನಗಳಲ್ಲಿ ತರಲಿ, ತೆರೆ ಮೇಲೆ ತರಲಿ ಅಂತ ಹೇಳಿ ಆಶಿಸ್ತೀನಿ.
ನಮಸ್ತೆ ಸರ್, ಈ ಶಂಬಾ ಫಿಲಮಲ್ಲಿ ನಾನು ಒಬ್ಬ ಸಹ ನಿರ್ದೇಶನಾಗಿ ಕೆಲಸ ಮಾಡಿದ್ದೀನಿ. ಈ ಚಿತ್ರದಲ್ಲಿ ಒಂಥರ ಮೆಸೇಜ್ ಅಂದರೆ ಆ ಸ್ಟೋರಿ ನೋಡ್ಕೊಂಡೇ ಜನ ಮೆಸೇಜ್ ಥರ ಅರ್ಥ ಮಾಡ್ಕೊಬೇಕು. ಅಂದರೆ ಒಬ್ಬ ಅಧಿಕಾರಿ ಯಾವ ಥರ ಇನ್ನೊಬ್ಬ ಅಧಿಕಾರಿ ಹೆಂಡ್ತಿನ, ಅದೇ ಕೆಳಗಿನ ಅಧಿಕಾರಿ ಹೆಂಡ್ತಿನ ಯಾವ ಥರ ಕೆಟ್ಟ ಮಿಸ್ಯೂಸ್ ಮಾಡ್ಕೊಂಡು ಅವ್ರ ಸಂಸಾರನ ಹಾಳು ಮಾಡಿದ್ರೆ ಅವ್ರು ಯಾವ ಥರ ಕೋಪ ಮಾಡ್ಕೊಂಡು ಅವ್ರಿಗಿಂತ ಎತ್ತರವಾಗಿರೋ ವ್ಯಕ್ತಿ ಆದ್ರೂ ಅವ್ರಿಗೆ ಫ್ಯಾಮಿಲಿ ವಿಷ್ಯಕ್ಕೆ ಬಂದರೆ ಸುಮ್ಮನೆ ಬಿಡೋಲ್ಲ. ಅವರು ಎಲ್ಲ ನ್ಯಾಯಕ್ಕಾಗಿ ಹೋರಾಡೋರು. ಆದರೆ ಅವ್ರಿಗೆ ಅನ್ಯಾಯ ಆಯಿತು ಅಂತಂದರೆ ಅವರು ಬಿಡೋಲ್ಲ ಅಂತ ಒಂಥರ ಮೆಸೇಜ್ ಇದೆ ಇಲ್ಲಿ. ದೊಡ್ಡೋರಾದರೂ ಚಿಕ್ಕವರಾದರೂ ನ್ಯಾಯವಾಗೇ ನಡಿಬೇಕು. ಅದ್ರ ವಿರುದ್ಧವಾಗಿ ಹೋದರೆ ಚಿಕ್ಕವರಾದ್ರೂ ದೊಡ್ಡೋರನ್ನ ಸುಮ್ಮನೆ ಬಿಡೋಲ್ಲ ಅಂತ ಒಂಥರ ಮೆಸೇಜ್ ಕೊಟ್ಟಿದ್ದಾರೆ.
ಇದೆಲ್ಲ ಇವರು ಯಾರು ಕಾರ್ತಿಕ್ ರಾಮ್ ಅವರು ನೋಡ್ಕೊತಾ ಇದ್ದಾರೆ. ನಂಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಆದರೆ ನನ್ನ ಪ್ರೊಡ್ಯೂಸರ್ ಮಾಡಿದ್ದಾರೆ. ಯಾವ ಥರ ಜನ ತಗೊಳ್ತಾರೆ ನಂಗೆ ಗೊತ್ತಿಲ್ಲ, ನೋಡಬೇಕು.